Welcome back to my YouTube channel. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಬೆಳಗಿನ ಶುಭೋದಯ ಅಂತ ಹೇಳ್ತಾ gruhalakshmi 21ನೇ ಕಂತು ಒಟ್ಟಿಗೆ 4,000 ರೂಪಾಯಿ ಹಣ ಜಮೆ ಆಗ್ತಿರುವಂಥದ್ದು. ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ, ಸ್ವಾಗತ ಅಂತ ಹೇಳ್ತಾ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ 3/6/2025. ಫಸ್ಟ್ ಆಫ್ ಆಲ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಒಂದಿಷ್ಟು ಜಿಲ್ಲೆಗಳಿಗೆ ಒಂದಿಷ್ಟು ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನರಿಗೆ ಒಂದಿಷ್ಟು ಹಣ ಇಲ್ಲಿ ಜಮೆ ಆಗ್ತಾ ಇಲ್ಲ. ಯಾಕೆ ಹಣ ಜಮೆ ಆಗ್ತಾ ಇಲ್ಲ, ಏನಾಗಿದೆ ಮತ್ತು ಯಾರ್ಯಾರಿಗೆಲ್ಲ ಹಣ ಜಮೆ ಆಗುತ್ತೆ, ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಶುರು ಮಾಡೋ ಸ್ನೇಹಿತರೆ. ಇವತ್ತೊಂದು ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುರು ಮಾಡೋಣ ಇವತ್ತೊಂದು ವಿಡಿಯೋವನ್ನು. ಒಟ್ಟಿಗೆ 4,000 ರೂಪಾಯಿ ಹಣ ಜಮೆ ಆಗ್ತಾ ಇರುವಂಥದ್ದು. ಇಲ್ಲಿ ಪ್ರತಿಯೊಬ್ಬರಿಗೂ ಏನು ಖುಷಿ ಪಡುವಂಥ ವಿಚಾರ, ಕೆಲವರಿಗೆ ಬೇಜಾರಾಗುತ್ತೆ. ಯಾಕಪ್ಪ ಅಂತಂದರೆ ಅವರ ಅಕೌಂಟಿಗೆ ಹಣ ಬರೋದಿಲ್ಲ. ಇಲ್ಲಿ ನಾನು ಇಲ್ಲೊಂದು ವಿಚಾರವನ್ನು ಹೇಳ್ತೀನಿ, ಯಾಕೆ ಅವರ ಅಕೌಂಟಿಗೆ ಹಣ ಬರೋದಿಲ್ಲ ಮತ್ತು ಇಲ್ಲಿ ಬೇಜಾರಾಗುವಂಥದ್ದು ಖುಷಿ ಪಡುವಂಥದ್ದು ಏನೇನು. ಇಲ್ಲಿ ಫಸ್ಟ್ ಆಫ್ ಆಲ್ ಬೇಜಾರಾಗುವಂಥದ್ದು ನಿಮ್ಮ ಅಕೌಂಟಿಗೆ ಹಣ ಬರೋದಿಲ್ಲ ಕೆಲವರ ಅಕೌಂಟಿಗೆ, ಆ್ಯಂಡ್ ಇಲ್ಲಿ ಖುಷಿ ಪಡುವಂಥದ್ದು ನಿಮ್ಮ ಒಂದು ಅಕೌಂಟಿಗೆ ಹಣ ಬರುತ್ತೆ. ಇಲ್ಲಿ ಫಸ್ಟ್ ಆಫ್ ಆಲ್ ನಾನು ಇಲ್ಲಿ ಬೇಜಾರಿಂದನೇ ತಗೊಳ್ತೇನೆ. ಯಾಕಪ್ಪ ಅಂತಂದರೆ ಫಸ್ಟ್ ಆಫ್ ಆಲ್ ಇಲ್ಲಿ ಕೈಯಿಂದ ತಗೊಂಡ್ರೇ ಸಿಹಿ ಆಗುವಂಥದ್ದು. ಹಾಗಾಗಿ ಇಲ್ಲಿ ಫಸ್ಟ್ ಆಫ್ ಆಲ್ ಯಾರ್ಯಾರಿಗೆಲ್ಲ ಅಕೌಂಟಿಗೆಲ್ಲ ಹಣ ಬರೋದಿಲ್ಲ, ಇಲ್ಲಿ ಫಸ್ಟ್ ಆಫ್ ಆಲ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ಹಣ ಯಾಕೆ ಬರೋದಿಲ್ಲ ಇದನ್ನು ಒಂದು ಮ್ಯಾಟ್ರ್ ಆಗಬೇಕಾ, ಇಲ್ಲಿ ಇದನ್ನು ಒಂದು ಇಲ್ಲಿ ಕರೆಕ್ಟಾಗಿ ತಿಳ್ಕೊಳ್ಬೇಕಾಗ್ತದೆ. ಯಾಕೆ ಯಾಕೆ ಹಣ ಬರೋದಿಲ್ಲ. ಇಲ್ಲಿ ಸಿಂಪಲಾಗಿ ನಾನು ಇಲ್ಲಿ ಎಲ್ರಿಗೂ ಸಿಂಪಲಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ನಿಮ್ಮ ನಿಮ್ಮ ಅಕೌಂಟಿಗೆ ಹಣ ಯಾಕೆ ಬರೋದಿಲ್ಲ ಅಂತಂದರೆ ಕೆಲವರ ಅಕೌಂಟ್ನಲ್ಲಿ eKYC ಆಗಿಲ್ಲ. ಇಲ್ಲಿ ನಾನು ಮತ್ತೊಮ್ಮೆ ಹೇಳ್ತೀನಿ, ಬೇಕಾದರೆ ನಿಮ್ಮೊಂದು ಅಕೌಂಟಲ್ಲಿ eKYC ಆಗಿಲ್ಲ ಅಂತಂದರೆ 1 ರೂಪಾಯಿ ಹಣ ಬರಲ್ಲ. ನಾನು ಮತ್ತೊಮ್ಮೆ ಹೇಳ್ತೀನಿ, eKYC ಆಗಿಲ್ಲ ಅಂತಂದರೆ 1 ರೂಪಾಯಿ ಬರಲ್ಲ. ಯಾಕೆ ಇದನ್ನು 2-3 ಬಾರಿ ನಾನು ಮತ್ತೆ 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 ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಕೆಲವರ ಅಕೌಂಟ್ನಲ್ಲಿ ಹಣನೇ ಇಲ್ಲ, ಮತ್ತು ಕೆಲವರು NCPI mapping ಮಾಡಿಲ್ಲ, eKYC ಮಾಡಿಲ್ಲ, ನಿಮ್ಮ ಫೋನ್ ನಂಬರ್ನು gruhalakshmi ಯೋಜನೆಗೆ ಲಿಂಕ್ ಮಾಡಿಸಿಲ್ಲ. ಈ ಕಾರಣದಿಂದ ನಿಮಗೆ ಹಣ ಇಲ್ಲಿ ಜಮೆ ಆಗದೇ ಇರುವಂಥದ್ದು. ಆ್ಯಂಡ್ ನಿಮ್ಮದು ಈ ರೀತಿ ಪ್ರಾಬ್ಲಮ್ ಆದರೆ ಭಾರೀ ಕಷ್ಟ ಆಗುತ್ತೆ. ನಾನು ಮತ್ತೊಮ್ಮೆ ಹೇಳ್ತೀನಿ, ಈ ರೀತಿ ಪ್ರಾಬ್ಲಮ್ ಆದರೆ ನಿಮ್ಮದು ಮೇಯ್ನಾಗಿ 1 ರೂಪಾಯಿ ಹಣ ಬರಲ್ಲ, ಭಾರಿ ಕಷ್ಟ ಆಗುತ್ತೆ. ನಾನು ಅದಕ್ಕೆ ಹೇಳ್ತಿರುವಂಥದ್ದು, ಎಲ್ಲರೂ ನಿಮ್ಮ ಒಂದು ಅಕೌಂಟ್ ಏನು gruhalakshmi ಅಕೌಂಟ್ ಏನಿದೆ ಅದನ್ನು ಚೆಕ್ ಮಾಡ್ಕೊಳ್ಳಿ ಒಂದು ಬಾರಿ. ಆ್ಯಂಡ್ ಇದನ್ನು ಚೆಕ್ ಮಾಡಿಕೊಂಡು ನಿಮ್ಮೊಂದು ಫೋನ್ ನಂಬರನ್ನ ಇಲ್ಲಿ ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಿಮ್ಮೊಂದು ಫೋನ್ ನಂಬರ್ನ gruhalakshmi ಯೋಜನೆಯ ಹಣ ಏನಿದೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ನಿಮ್ಮೊಂದು ಫೋನ್ ನಂಬರನ್ನ ಲಿಂಕ್ ಮಾಡಿಸ್ಕೊಳ್ಳಿ. ನಿಮ್ಮೊಂದು gruhalakshmi ಯೋಜನೆಯಲ್ಲಿ ನಿಮ್ಮ ಒಂದು ಫೋನ್ ನಂಬರ್ನ ಲಿಂಕ್ ಮಾಡಿಸ್ಕೊಳ್ಳಿ. ಆ್ಯಂಡ್ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗುವಂಥದ್ದು ಖಂಡಿತವಾಗ್ಲೂ ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಒಂದಿಷ್ಟು ನನ್ನ ಹತ್ರ ಕೇಳ್ತಾ ಇದ್ದೀರಾ, ಹಣ ಜಮೆ ಆಗ್ತಾಯಿಲ್ಲ ಸರ್, ಏನು ಸರ್ ಇದು, ಹಣ ಬಂದಿಲ್ಲ ಸರ್, ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಸರ್, ಅದು ಏನು ಸರ್, ಇದೇನು ಸರ್ ಅಂತ. ನಾನು ಒಂದು ವಿಚಾರವನ್ನು ಎಲ್ರಿಗೂ ಹೇಳ್ತೀನಿ. ಇಲ್ಲಿ ನಾನು ಎಲ್ರಿಗೂ ಹೇಳ್ತಾ ಇರುವಂಥದ್ದು, ಹೇಳಲಿಕ್ಕೆ ಬಯಸುವಂಥದ್ದು ಒಂದಿಷ್ಟು ಇಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ನಾನು ಹೇಳಲಿಕ್ಕೆ ಬಯಸುವಂಥದ್ದು ಒಂದಿಷ್ಟು ಇಲ್ಲಿ ಪ್ರಾಬ್ಲಮ್ ಇಲ್ಲಿ ತುಂಬ ಅಂದರೆ ತುಂಬ ಜನ ಮಾಡ್ತಾ ಇದ್ದೀರಾ. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಏನೂ ಕೂಡ ಪ್ರಾಬ್ಲಮನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೂ ನಾನು ಹೇಳುವಂಥದ್ದು, ಇಲ್ಲಿ ಪ್ರಾಬ್ಲಮ್ ಆಗುವಂಥದ್ದಾದರೂ ಏನು? ಇಲ್ಲಿ ಪ್ರಾಬ್ಲಮ್ ಆಗಬಾರ್ದು. ಫಸ್ಟ್ ಆಫ್ ಆಲ್ ಇಲ್ಲಿ ನಿಮ್ಗೆ ಹಣ ಬರಬೇಕಂತಂದರೆ ನೀವು ಏನು ಮಾಡಬೇಕು? ನಿಮ್ಮದು ಫಸ್ಟ್ ಆಫ್ ಆಲ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಒಂದು eKYC ಆಗಬೇಕು. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, eKYC ಬಗ್ಗೆ ಮಾಡ್ಕೊಳ್ಳಿ, eKYC ಮಾಡಿ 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 ಅಂತ. eKYC ಕೆಲವರು ಮಾಡ್ತಾ ಇಲ್ಲ. eKYC ಕೆಲವರು ಮಾಡಿದರೆ ಮಾತ್ರ ನಿಮ್ಗೆ ಡೆಫಿನೆಟಾಗಿ ಹಣ ಬರೋದು ಬಿಟ್ಟರೆ ಇಲ್ಲ ಅಂತಂದ್ರೆ 1 ರೂಪಾಯಿ ಹಣ ಬರೋದಿಲ್ಲ. ನಾನು ಮತ್ತೊಮ್ಮೆ ಹೇಳ್ತೀನಿ, ಬೇಕಾದರೆ eKYC it's a very very important. eKYC ಬಗ್ಗೆ ತುಂಬ ಅಂದರೆ ತುಂಬ ಜನ ವೀಡಿಯೋ ಮಾಡಿದ್ದಾರೆ. ಆ್ಯಂಡ್ eKYCನ ನೀವು ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಹೊಡೀರಿ. eKYCಯಿಂದನೇ ನಿಮ್ಮೆಲ್ಲರ ಅಕೌಂಟಿಗೂ ಒಂದಿಷ್ಟು ಹಣ ಬರ್ತಾ ಇರುವಂಥದ್ದು ಇಷ್ಟು ದಿನ. ಆ್ಯಂಡ್ eKYC ಇಲ್ಲದೆ ಏನೂ ಮಾಡಲಿಕ್ಕಾಗಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, eKYC it's a ಏನು ಅದಕ್ಕೊಂದು ಹೇಳುವಂಥದ್ದು ಅಂತಂದರೆ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. eKYC ನಿಮಗೆ ಹೇಳ್ಬೋದು ನೀವು, ಇಲ್ಲ ಸರ್ ಹಾಗೆ ಹೀಗೆ eKYC ಏನು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳಬಹುದು. ಆದರೆ eKYC it's a very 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 important. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, eKYC ಬಗ್ಗೆ ಒಂದು ಎಚ್ಚರ ಇರಲಿ. eKYC ಎಲ್ಲರೂ ಕೂಡ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಸಿಗೋಣ ಸ್ನೇಹಿತರೆ, ಎಲ್ಲರೂ ಕೂಡ ದಯವಿಟ್ಟು eKYCನ ಮಾಡ್ಕೊಳ್ಳಿ. ನಿಮ್ಗೆ eKYC ಮಾಡಲಿಕ್ಕೆ ಆಗ್ತಾಯಿಲ್ಲ, eKYC ನಮಗೆ ಇದಾಗ್ತಾಯಿಲ್ಲ ಅಂತಂದರೆ, ಏನು eKYC ನಮಗೆ ಪ್ರೊಸೀಡ್ ಆಗ್ತಾಯಿಲ್ಲ, eKYC process ನಮ್ಗೆ ಮಾಡ್ಲಿಕ್ಕೆ ಬರ್ತಾಯಿಲ್ಲ ಅಂತಂದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಲ್ಲ ಅಂತಂದರೆ ಸಿಗುತ್ತೆ ನಿಮಗೆ ವಿಡಿಯೋ ಸಿಗುತ್ತೆ ನಿಮಗೆ ಡೆಫಿನೆಟಾಗಿ. ನೀವು ಇಲ್ಲಿ ಏನು ಆಲ್ಮೋಸ್ಟ್ ನೀವು ಇಲ್ಲಿ ಗೂಗಲಲ್ಲಿ ಹೋಗಿ ಹೊಡೆದ್ಬಿಟ್ರೆ ಸಿಂಪಲಾಗಿ ಸಿಗುತ್ತೆ. ಆ್ಯಂಡ್ ಇದನ್ನೆಲ್ಲ ಕೂಡ ನೀವು ಸರ್ಚ್ ಮಾಡ್ಕೊಳ್ಬೋದು. ನೀವು ಇಲ್ಲಿ ಗೂಗಲ್ ಹೋಗಿಬಿಟ್ಟು ಸಿಂಪಲಾಗಿ ಸರ್ಚ್ ಮಾಡಿದರೆ ಡೆಫಿನೆಟಾಗಿ ಅಲ್ಲಿ ಸಿಗುತ್ತೆ ನಿಮ್ಗೆ. ಏನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಈಗಿನ ಒಂದು ಏನು ಈಗ ಅಂತೂ ಆಲ್ಮೋಸ್ಟ್ ಎಲ್ಲದೂ ಸಿಕ್ಬಿಡುತ್ತೆ. ನೀವು ಗೂಗಲ್ ಹೋಗಿ ಹೊಡೆದ್ಬಿಟ್ರೆ ಸಿಂಪಲಾಗಿ ನಿಮ್ಗೆ ಸಿಗುತ್ತೆ. ಏನು ಟೆನ್ಷನ್ ಮಾಡ್ಕೊಳ್ಳುವಂಥದ್ದು, ಅಯ್ಯೋ ನಮಗೆ ಹಣ ಬಂದಿಲ್ಲ ಅನ್ನುವಂಥದ್ದು ಏನಿಲ್ಲ. ಓಕೆ, ನಾ ಹೇಳ್ತಾ ಇರುವಂಥದ್ದು ಎಲ್ಲರೂ ಕೂಡ ಹಣ ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಡೆಫಿನೆಟಾಗಿ ಎಲ್ಲರೂ ಕೂಡ ಅಲ್ಲಿ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ಕೂಡ PM Kisan ಯೋಜನೆ ಹಣ ನಿಮ್ಗೆ ಬರಬೇಕಂತಂದರೆ ಮೇಯ್ನಾಗಿ ನೀವು ನಾನು ಹೇಳುವಂಥ ಒಂದಿಷ್ಟು ಕೆಲಸವನ್ನು ಮಾಡಲೇಬೇಕಾಗ್ತದೆ. ಆ್ಯಂಡ್ ನೀವಿಲ್ಲಿ PM Kisan ಯೋಜನೆ ಹಣ ಬೇಕಂತಂದರೆ ಡೆಫಿನೆಟಾಗಿ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಇಲ್ಲಿ ಡೆಫಿನೆಟಾಗಿ eKYC ಅನ್ನುವಂಥದ್ದು ಎಲ್ಲರೂ ಕೂಡ ಮಾಡ್ಕೊಳ್ಳಿ. ಆ್ಯಂಡ್ NCPA mapping ಅನ್ನು ಮಾಡ್ಕೊಳ್ಳಿ. ಆದರೆ ಸರ್ಕಾರ ಇಲ್ಲಿ ಫ್ರೀಯಾಗಿ ನಿಮಗೆ ಏನು ಈ ಒಂದು ಯೋಜನೆಯನ್ನು ಕೊಡ್ತಿರ್ಬೇಕಾದ್ರೆ, ಈ ಒಂದು ಯೋಜನೆ ನಿಮ್ಮ ಕೈಗೆ ಹಣ ಜಮೆ ಆಗಬೇಕಾದ್ರೆ ನೀವು ಯಾಕೆ ಬಿಡ್ತೀರಾ ಅಂತ ನಾನು ಕೇಳುವಂಥದ್ದು. ಆ್ಯಂಡ್ ಇಲ್ಲಿ ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಮತ್ತೊಮ್ಮೆ ನಾನು ಹೇಳ್ತೀನಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಎಲ್ಲರೂ ಕೂಡ ಕಮೆಂಟನ್ನು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ, ಬಾಯ್.